ಹಾಯ್, ಹಲೋ, ನಮಸ್ತೆ, welcome back to my YouTube channel. ನಾನು ಸಿಂಧು. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ತುಂಬಾ ಚೆನ್ನಾಗಿದ್ದೀನಿ. ಸೊ ಬೆಳಗ್ಗೆ ಬೇಗನೆ ಎದ್ದು ಕೆಲಸನೆಲ್ಲ ಮುಗಿಸ್ಕೊಳ್ತಾ ಇದ್ದೆ. ನೋಡ್ತಾ ಇರ್ಬೋದು, ಮಕ್ಕಳಂತೂ ಇನ್ನೂ ಮಲ್ಕೊಂಡಿದ್ರು. ಸೊ ಇತ್ತೀಚೆಗೆ ಅವ್ರು ತುಂಬಾ ಲೇಟಾಗಿ ಎದ್ದೇಳ್ತಾ ಇದ್ದಾರೆ, ಯಾಕಂದರೆ ಸ್ಕೂಲ್ ಬೇರೆ ಇಲ್ಲ, ಟ್ಯೂಷನ್ ಇಲ್ಲ, ಹಾಲಿಡೇಸ್ ಇರೋದ್ರಿಂದ ನಾನು ಹೋಗಲಿ ಬಿಡು ಅಂತ ಹೇಳಿ ಬಿಡ್ತಾ ಇದ್ದೆ. ಹಾಗಾಗಿ ಅವ್ರು ಸ್ವಲ್ಪ ಲೇಟಾಗಿ ಎದ್ದೇಳ್ತಾಯಿದ್ರು. ಅದರಲ್ಲೂ ಫಂಕ್ಷನಿಗೆ ಹೋಗೋದ್ರಿಂದ ನಾನು ಬೇಗ ಎದ್ದು ರೆಡಿಯಾಗಿ ಆಮೇಲೆ ಮಕ್ಕಳನ್ನ ಎಬ್ಸಿದ್ರಾಯ್ತು ಅಂತ ಅಂದ್ಕೊಂಡು ನಾನು ರೆಡಿ ಆಗ್ತಾಯಿದ್ದೆ. ಯಾವ ಫಂಕ್ಷನ್ನು, ಎಲ್ಲಿ ಹೋಗ್ತಾ ಇದ್ದೀನಿ ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ ನೋಡಿ.
ಫೈನಲಾಗಿ ರೆಡಿ ಆಗಿದ್ದೀನಿ. ಸೊ ಮಕ್ಕಳು ಇನ್ನೂ ಮಲ್ಕೊಂಡಿದ್ದಾರೆ, ಅವ್ರನ್ನ ಆಮೇಲೆ ಬಂದು ರೆಡಿ ಮಾಡಿಸ್ಕೊಂಡು ಹೋದ್ರಾಯಿತು. ಸೊ ಇವಾಗ ಫಂಕ್ಷನ್ ಇರೋದು ಮನೆಗೆ ಹೋಗೋಣ. ಹೋಗಿ ಒಂದು ಸ್ವಲ್ಪ ಹೊತ್ತು ಏನೇನು ಕೆಲಸ ಇದೆ ಅದನ್ನೆಲ್ಲ ನೋಡಿಕೊಂಡು ಮಾಡಿ ವಾಪಸ್ ಬಂದು ಮಕ್ಕಳನ್ನ ರೆಡಿ ಮಾಡಿಸ್ಕೊಂಡು ಕರ್ಕೊಂಡು ಹೋದ್ರಾಯಿತು. ಸೊ ಈಗ ಫಸ್ಟು ಹೋಗೋಣ. ಟೈಮು 8:24 ಇವಾಗ ಟೈಮ್ ಬಂದು. ಸೊ ಇವಾಗ ಹೋಗಿ, ಇವಾಗ ಟೈಮ್ ಬಂದು 8:30, ಅಂದರೆ 8:24 ಆಗಿದೆ. ಈಗ ಅಲ್ಲಿಗೆ ಹೋಗಿ ಅಲ್ಲಿ ಏನೇನು ನಡೀತಿದೆ ಅನ್ನೋದನ್ನೆಲ್ಲ ನೋಡಿಕೊಂಡು ಏನಾದರೂ ಮಾಡೋದಿದ್ರೆ ಮಾಡಿ ವಾಪಸ್ ರಿಟರ್ನ್ ಬಂದು ಮಕ್ಕಳನ್ನ ರೆಡಿ ಮಾಡಿಸ್ಕೊಂಡು ಕರ್ಕೊಂಡು ಹೋದ್ರಾಯ್ತು. ಸೊ 10:30ಗೆ ಅಂತ ಹೇಳಿದ್ದಾರೆ ಅವರು. ನೋಡೋಣ, ಮಕ್ಕಳನ್ನ ಕರ್ಕೊಂಡು ಹೋದಾದರೆ ಕರ್ಕೊಂಡು ಹೋದ್ರಾಯ್ತು, ಇಲ್ಲಾಂದರೆ ನಾನು ಒಬ್ಬಳೇ ಹೋಗಿ ಬರ್ತೀನಿ. ಮಕ್ಕಳು ಇಲ್ಲೇ ಮನೆ ಹತ್ರ ಆಮೇಲೆ ಕರ್ಕೊಂಡು ಹೋದ್ರಾಯ್ತು. ನೋಡೋಣ, ಸಂದರ್ಭ ಹೇಗಿರುತ್ತೆ ಹಾಗೆ ಯೋಚನೆ ಮಾಡಿದ್ರಾಯ್ತು. ಸೊ ಇವಾಗ ಫಂಕ್ಷನ್ ಇರೋ ಮನೆಗೆ ಹೋಗೋಣ. ತುಂಬ ದೂರ ಏನಿಲ್ಲ, ಹತ್ರ, ಅಂದರೆ ನಮ್ಮ ಮನೆಯಿಂದ ಒಂದು ಮನೆ ದಾಟಿದ್ರೆ ಅಷ್ಟೇ. ಅವ್ರು ನಮ್ಮ ರಿಲೇಟಿವ್ಸ್ ಮನೆ, ಹಾಗಾಗಿ ಹೋಗೋಣ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.
ಹಾಗೆ ಅವ್ರ ಮನೆಗೆ ಹೋದಾಗ ನನಗೆ ಅಂತ ಹೂ ಕೊಟ್ಟರು, ಕನಕಾಂಬ್ರಿ ಹೂನ. ಸೊ ಅದನ್ನು ಅಲ್ಲೇ ಮುಡ್ಕೊಂಡು ಒಂದು ಸ್ವಲ್ಪ ಹೊತ್ತು ಕೆಲಸ ಏನಿದೆ ನೋಡಿಕೊಂಡು, ಹಾಗೆ ಇವ್ರು ಬಂದು ನಮ್ಮ ತಾತನವರ ತಂಗಿ, ಅಂದರೆ ನಮ್ಮ ಮಾವನವ್ರ ತಂಗಿ. ಸೊ ಇವ್ರ ಮೊಮ್ಮಕ್ಕಳದೇ ಇವಾಗ ಮುದ್ರೆ ಹಾಕ್ಸೋ ಕಾರ್ಯಕ್ರಮ ಇತ್ತು ನಮ್ಮ ಮನೆ ಹತ್ರನೇ. ಹಾಗಾಗಿ ಅಲ್ಲೆಲ್ಲ ಮುಗಿಸ್ಕೊಂಡು ರಿಟರ್ನ್ ನಮ್ಮ ಮನೆಗೆ ಬಂದು ಮಕ್ಕಳನ್ನೆಲ್ಲ ರೆಡಿ ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೆ. ನೋಡ್ತಾ ಇರ್ಬೋದು, ಪೆಂಡಲ್ ಏನು ಹಾಕಿದಾರಲ್ಲ ಅದೇ ಮನೆ ಅವ್ರದ್ದು. ದೂರ ಏನಿಲ್ಲ, ನಮ್ಮ ಮನೆಯಿಂದ ಜಸ್ಟ್ ಒಂದು ಮನೆ ದಾಟಿ ಮುಂದಕ್ಕೆ ಹೋದ್ರೇ ಅವ್ರ ಮನೆ. ನೋಡ್ತಾ ಇರ್ಬೋದು, ನಮ್ಮ ಮನೆ ಕಾಣಿಸ್ತಾ ಇದೆ. ಹಾಗಾಗಿ ನಾನು ಬರೋದು ಹೋಗೋದು ಈಸಿಯಾಗಿ ಮಾಡ್ಬೋದು. ಮಕ್ಕಳನ್ನ ಕರ್ಕೊಂಡು ಹೋಗಿದ್ದೆ. ಇಲ್ಲೇನು ಕುತ್ಕೊಂಡಿದ್ದಾರಲ್ಲ ಮಕ್ಕಳು, ಸೊ ಆ ಮಕ್ಕಳದೇ ಇವಾಗ ಮುದ್ರೆ ಹಾಕ್ಸೋ ಕಾರ್ಯಕ್ರಮ. ಎಲ್ಲದನ್ನು ರೆಡಿ ಮಾಡಿಕೊಂಡು ಕೂತ್ಕೊಂಡಿದ್ರು. ಸೇಮ್ ನಾನು ಮೊನ್ನೆ ವೀಡಿಯೋದಲ್ಲಿ ಏನು ತೋರಿಸಿದ್ನಲ್ಲ ಅದೇ ಥರ ಇಲ್ಲಿ ಕಾರ್ಯಕ್ರಮಕ್ಕೆ ದಾಸಪ್ಪನವರು ಬೇಕೇ ಬೇಕು, ಅವರಿಗೋಸ್ಕರನೇ ಕಾಯ್ತಾ ಇದ್ದಿದ್ದು. ರಾಹುಕಾಲ ಇರೋದ್ರಿಂದ 10:30 ಮೇಲೇ ಈ ಪೂಜೆನ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿದರು. ಹಾಗಾಗಿ ನಾವು ಟೈಮು ಹೋಗಲಿ, ಆಮೇಲೆ ದಾಸಪ್ಪನವರು ಬರಲಿ ಅಂತೇಳಿ ಕಾಯ್ತಾ ಇದ್ವಿ. ಸೊ ಅವರೆಲ್ಲ ಬಂದಾಯಿತು, ಇನ್ನೇನು ಟೈಮು ಆಯಿತು. ಒಂದು 5 ಆಟೋದಲ್ಲಿ ನಾವು ಜನ ಹೋಗಿದ್ದು. ತುಂಬ ದೂರ ಆ ದೇವಸ್ಥಾನ, ಹತ್ರ ಇರಲಿಲ್ಲ. ಹಾಗಾಗಿ ನಾವು ಒಂದು 5 ಆಟೋನ ತೊಗೊಂಡು ಅಷ್ಟು ಜನ ಅಂದರೆ ಎಷ್ಟು ಜನ ಸೇರಿದ್ವೋ ಬೆಳಗ್ಗೆ ಅಷ್ಟು ಜನನೂ ಹೋದ್ವಿ.
ಸುಮಾರು ಒಂದು 30-40 ಜನ ಇದ್ವಿ ಅಂತ ಅಂದ್ಕೊಳ್ತೀನಿ. ನಾವು ತುಂಬ ಜನಕ್ಕೆ ಅಲ್ಲಿಗೆ ಅವರು ಇನ್ವೈಟ್ ಮಾಡಿರಲಿಲ್ಲ, ಕಾರಣ ದೂರ ಇರೋದ್ರಿಂದ ಎಲ್ರಿಗೂ ಬರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಜನಕ್ಕೆ ಮಾತ್ರ ಅವರು ದೇವಸ್ಥಾನಕ್ಕೆ ಹೋಗೋದಾಗಿ ಹೇಳಿದರು. ಉಳಿದ ಎಲ್ಲರಿಗೂ ಮನೆ ಹತ್ರನೇ ಬರೋದಕ್ಕೆ ಹೇಳಿದರು, ಊಟಕ್ಕಾಗಿರ್ಬೋದು ಮತ್ತು ಮುಂದಿನ ಕಾರ್ಯಕ್ರಮಕ್ಕೆ ಮನೆಗೆ ಬನ್ನಿ ಅಂತ ಹೇಳಿದರು. ಹಾಗಾಗಿ ನಾವು ಬೆಳಗ್ಗೆ ಯಾರೆಲ್ಲ ಬೇಗ ಹೋಗಿದ್ವೋ ಸೊ ಅವರೆಲ್ಲ ಒಟ್ಟಿಗೆ ಸೇರಿ ನಾವು ದೇವಸ್ಥಾನಕ್ಕೆ ಹೋದ್ವಿ. ಇದು ಹಳೆ ದೇವಸ್ಥಾನನೇ. ಎಷ್ಟೋ ಜನರಿಗೆ ಹೊಸಪೇಟೆಯಲ್ಲಿ ಇರೋ ಜನರಿಗೆ ಈ ದೇವಸ್ಥಾನ ಗೊತ್ತೇ ಇಲ್ಲ. ಇದು ಬಂದು ರಾಣಿಪೇಟೆಯಲ್ಲಿರುವಂಥದ್ದು ಬೈಲಾಂಜನೇಯನ ದೇವಸ್ಥಾನ ಅಂತೇಳಿ. ಇದು ನಮ್ಮ ಮನೆ ದೇವರು. ನಾವು ಏನೇ ಮನೇಲಿ ಕಾರ್ಯಕ್ರಮ ಇರಲಿ, ಮಕ್ಕಳ ಬರ್ಡೇ ಇರಲಿ, ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಇರಲಿ, ಹಬ್ಬಗಳಿರಲಿ, ಅಭಿಷೇಕ ಮಾಡೋದಿರಲಿ, ಎಲ್ಲ ಈ ದೇವರಿಗೆ ಜಾಸ್ತಿ ನಾವು ಮಾಡೋದು. ನಮ್ಮ ಮನೆಯವ್ರದ್ದು ಮುದ್ರೆ ಕಾರ್ಯಕ್ರಮಗಳೆಲ್ಲ ಅದೇ ದೇವಸ್ಥಾನದಲ್ಲೇ ಆಗಿದ್ದು. ಆಗಿನ ಟೈಮಲ್ಲಿ ತುಂಬ ಜನ ಅಂದರೆ ಈಗೇನು ಮಕ್ಕಳೆಲ್ಲ ಮುದ್ರೆಗಳು ಹಾಕ್ಸ್ಕೊಳ್ತಾ ಇರಲ್ಲ, ಅವ್ರ ಅಪ್ಪಂದಿರು ನಮ್ಮ ಮನೆಯವರು ಎಲ್ಲರೂ ಸೇರಿ ಒಟ್ಟಿಗೆ ಅಲ್ಲೇ ಹಾಕ್ಸ್ಕೊಂಡಿದ್ರು. ಈಗ ಅವ್ರ ಮಕ್ಕಳದ್ದು ಅದೇ ದೇವಸ್ಥಾನದಲ್ಲೇ ಮಾಡ್ತಾ ಇರೋದು. ಈ ಮುದ್ರೆ ಕಾರ್ಯಕ್ರಮ ಬಂದು ನಾನು ಮೊನ್ನೆ ನಿಮಗೆ ಯಾವ ಥರ ಮಾಡ್ತಾರೆ ಅನ್ನೋದನ್ನು ಡೀಟೇಲಾಗಿ ತೋರಿಸಿದ್ದೀನಿ. ಇಲ್ಲಿ ನಾನು ಅದ್ರ ಬಗ್ಗೆ ಎಲ್ಲ ತೋರಿಸಲ್ಲ. ಮತ್ತು ಇನ್ನು ನಾನು ಮೊನ್ನೆ ಕೊಟ್ಟಿರೋ ಮಾಹಿತಿಗಿನ್ನ ಇವತ್ತಿನ್ನೂ ಒಂದು ಸ್ವಲ್ಪ ಮಾಹಿತಿ ಕೊಡ್ತಿದ್ದೀನಿ. ಸೊ ಈ ಮುದ್ರೆ ಕಾರ್ಯಕ್ರಮಗಳು ಬಂದು ಆಲ್ಮೋಸ್ಟು ಗಂಡು ದೇವಸ್ಥಾನಗಳಲ್ಲೇ ಆಗೋದು. ಅಂದರೆ ಆಂಜನೇಯ ಆಗಿರ್ಬೋದು, ಇನ್ನು ಬೇರೆ ಬೇರೆ ಈಶ್ವರನ ಗುಡಿ ಆಗಿರ್ಬೋದು, ಈ ಥರ ದೇವಸ್ಥಾನದಲ್ಲೇ ನಡೆಯೋದು. ಇದು ಗಂಡು ದೇವಸ್ಥಾನದಲ್ಲೇ ನಡೆಯೋದು. ಅಂದರೆ ಅದು ಯಾವ್ಯಾವ ದೇವ್ರನ್ನ ಅವರು ಪೂಜಿಸ್ತಿರ್ತಾರೋ ಸೊ ಆ ದೇವಸ್ಥಾನಗಳಲ್ಲಿ ನಡೀತಾ ಇರುತ್ತೆ. ಇಲ್ಲಿ ಆಲ್ಮೋಸ್ಟು ಧರ್ಮದ ಗುಡ್ಡ ಅಂತ ಇದೆ, ಅಲ್ಲಿ ಕೆಲವು ಜನ ಹಾಕಿಸ್ತಾರೆ. ಆಮೇಲೆ ಕೆಲವು ಜನ ಆಂಜನೇಯ ದೇವಸ್ಥಾನಗಳೆಲ್ಲ ಹಾಕಿಸ್ತಾರೆ. ಆಮೇಲೆ ಇನ್ನೂ ಕೆಲವು ಜನ ಚಿತ್ತವಾಡಿಗಪ್ಪ ಆಂಜನೇಯನ ದೇವಸ್ಥಾನ ಇದೆ, ಅಲ್ಲಿ ಹಾಕಿಸ್ತಾರೆ. ಇದೇ ಥರ ಇಲ್ಲಿ ಯಾವ ಯಾವ ದೇವಸ್ಥಾನಗಳು ಅವ್ರು ಯಾವ ಯಾವ ದೇವಸ್ಥಾನದಲ್ಲಿ ಜಾಸ್ತಿ ನಡ್ಕೊಳ್ತಾರೋ ಅಲ್ಲಿ ಅವರೆಲ್ಲ ಹಾಕಿಸ್ತಾನೆ ಇರ್ತಾರೆ. ಸೊ ಇಲ್ಲಿ ಸೇಮ್ ನಾನು ಹೇಳೋದು, ಮನೇಲಿ ಒಬ್ಬರು ಇಬ್ಬರು ಅಥವಾ 3-4 ಜನ ಮಕ್ಕಳಿದ್ರೆ ಒಟ್ಟಿಗೆ ಹಾಕಿಸೋದು. ಇದು ತುಂಬ ಖರ್ಚು ಬರುತ್ತೆ. ಅಂದರೆ ಸುಮ್ಮನೆ ಅಲ್ಲ, 4 ಜನನ ಕರೆಸಿ ಊಟ ಹಾಕ್ಸೋದಾಗಿರ್ಬೋದು, ಈ ಥರ ಕಾರ್ಯಕ್ರಮಗಳನ್ನ ಮಾಡೋದಾಗಿರ್ಬೋದು. ಅಂದರೆ ಒಂದೇ ಮನೆಯಲ್ಲಿ ಅಣ್ಣ ತಮ್ಮಳು ಮಕ್ಕಳು ಇದ್ದಾರೆ ಅಂದರೆ ಅವ್ರದ್ದು ಒಟ್ಟಿಗೆ ಮಾಡೋದು. ಇಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ, ಅಥವಾ ಬೇರೆಯವ್ರ ಜೊತೆ ನಾವು ಸೇರಿಕೊಂಡು ಮಾಡಬೇಕಾಗತ್ತೆ. ಇಲ್ಲ ನಾವು ಸ್ವಂತ ಖರ್ಚು ಜಾಸ್ತಿ ಆದರೂ ಚಿಂತೆ ಇಲ್ಲ, ನಾವೇ ಮಾಡ್ಕೊಳ್ತೀವಿ ಅಂದರೆ ನಾವೇನೋ ಮಾಡ್ಕೋಬೋದು. ಹಾಗೆ ಮುದ್ರೆ ಅಂತ ಬಂದರೆ ನಮ್ಮ ಇವಾಗೇನು ಹಾಕ್ಸ್ಕೊಳ್ತಾ ಇದ್ದಾರಲ್ಲ ಆ ಮಕ್ಕಳ ಮುದ್ರೆ ಬಂದು ಗಟ್ಟಿ ಮುದ್ರೆ ಅಂತ ಕರೀತಾರೆ. ಒಂದು ಕಡೆ ಚಕ್ರ, ಒಂದು ಕಡೆ ಶಂಖನ ಕಾಸ್ಬಿಟ್ಟು ಇಡೋಂಥದ್ದು, ಇದು ಗಟ್ಟಿ ಮುದ್ರೆ. ಹಾಗೆ ಹೂವಿನ ಮುದ್ರೆ ಅಂತಲೂ ಇದೆ, ಮತ್ತು ಕಾಯಿನ್ ಮುದ್ರೆ ಅಂತ ಇದೆ. ಅಂದರೆ ಈ ಕಾಯಿನ್ ಒಳಗೆ ಲಕ್ಷ್ಮೀ, ಅದೇ ಚಕ್ರ ಆ ಥರ ಇರೋಂಥ ಮುದ್ರೆನೂ ಕೆಲವೊಬ್ಬರು ಹಾಕಿಸ್ತಾರೆ. ಕೆಲವೊಬ್ಬರು ಹೂವನ್ನ ಕುಂಕುಮ ನೀರಲ್ಲಿ ಎದ್ದುಬಿಟ್ಟು ಅದನ್ನು ಮುಟ್ಟಿಸ್ತಾರೆ, ಅದು ಹೂವು ಮುದ್ರೆ ಅಂತ ಕರೀತಾರೆ. ಹೀಗೆ ಅದರಲ್ಲೂ ತುಂಬ ವಿಧಗಳು ಇದ್ದಾವೆ. ನನಗೆ ಗೊತ್ತಿರೋದು ಹೂ ಮುದ್ರೆ ಮತ್ತು ಗಟ್ಟಿ ಮುದ್ರೆ. ಹಾಗೆ ನಾನು ಹೇಳಿದ್ನಲ್ಲ ಕಾಯಿನ್ ಮುದ್ರೆ ಅಂತ, ಆ ಮುದ್ರೆ ಅಷ್ಟೇ ಗೊತ್ತು ನನಗೆ. ಇನ್ನೂ ಬೇರೆ ಮುದ್ರೆಗಳಿದ್ದರೆ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ.
ಒಂಥರ ಮದುವೆ ಮಾಡೋ ಥರನೇ ಆಚರಣೆ ಆಗಿಬಿಡುತ್ತೆ ಅಲ್ಲಿ. ತುಂಬ ಖುಷಿಯಾಗಿ ಎಲ್ಲರೂ ಮಾವನವರಾಗೋರು, ಆಮೇಲೆ ಅತ್ತೆರಾಗೋರೆಲ್ಲ ತಮಾಷೆ ಮಾಡ್ಕೊಳ್ತಾ ಮಕ್ಕಳಿಗೆ ಸ್ವಲ್ಪ ಏನು ಹೇಳ್ತೀವಿ, ಧೈರ್ಯನ ತುಂಬ್ತಾ, ಯಾಕಂದರೆ ದೊಡ್ಡ ಮಕ್ಕಳಿಗೆ ಅರ್ಥ ಆಗುತ್ತೆ ಅದು ಏನು ನಮಗೆ ಏನಾಗಬಹುದು ಮುಂದೆ ಅಂಥೇಳಿ. ಚಿಕ್ಕ ಮಕ್ಕಳಿಗೆ ಹಾಗೇನಿಲ್ಲ, ಅವರು ಸ್ವಲ್ಪ ಧೈರ್ಯಗೆಟ್ಬಿಡ್ತಾರೆ. ಜನರ ರಿಯಾಕ್ಷನ್ಸ್ಗಳು ನೋಡಿಯೇ ಅವ್ರು ಅರ್ಧ ಹೆದ್ರ್ಕೊಂಬಿಡ್ತಾರೆ. ಮೊನ್ನೆನೂ ಅಷ್ಟೇ, ಜನ ಮಾಡೋದನ್ನ ನೋಡೇ ಮಕ್ಕಳು ಅಳೋಕೆ ಸ್ಟಾರ್ಟ್ ಮಾಡಿಬಿಟ್ರು. ಇಲ್ಲಿ ಇವನು ಅಷ್ಟೇ ಧೈರ್ಯವಾಗೇ ಕೂತ್ಕೊಂಡಿದ್ದ ಪಾಪ. ಎಲ್ಲರೂ ನಕ್ಲಿ ಎಲ್ಲರೂ ರೇಗ್ಸೋದು ನೋಡಿ ಒಂದು ಸ್ವಲ್ಪ ನರ್ವಸ್ ಆಗಿಬಿಟ್ಟ. ಬಟ್ ಪರವಾಗಿಲ್ಲ, ಎಲ್ಲರೂ ಸ್ವಲ್ಪ ಧೈರ್ಯ ತುಂಬಿದರು. ಅದರಲ್ಲಿ ಬೇರೆ ಬಿಸಿಲಲ್ವ, ಸೆಕೆ ಜಾಸ್ತಿ, ಸ್ವಲ್ಪ ನೋವು ಜಾಸ್ತಿನೇ ಆಗುತ್ತೆ ಮಕ್ಕಳಿಗೆ ಸ್ವೆಟ್ ಆದಂಗೆಲ್ಲ. ಆದರೆ ಏನೂ ಮಾಡೋಕ್ಕಾಗಲ್ಲ, ಮಕ್ಕಳಿಗೆ ಅದೇನು ಅಚ್ಚೆ ಹಾಕ್ತಾರಲ್ವ, ಅದು ಪೂರ್ತಿಯಾಗಿ ನೀಟಾಗಿ ಬೀಳಬೇಕು, ಒಳ್ಳೆಯದು, ಸ್ವಲ್ಪ ದಿನ ಉಳಿಬೇಕು ಅದನ್ನು ಅಂತ ಹೇಳ್ತಾರೆ. ಹಾಗೆ ಅದು ಗೊಬ್ಬೆ ತುಂಬಿ, ಅಂದರೆ ನೀರು ತುಂಬಿಕೊಂಡು ಗೊಬ್ಬೆಯಾಗಿ ಒಡೆದು ಸೋರುತ್ತೆ. ಅವಾಗಂತೂ ನೋಡೋಕ್ಕಾಗಲ್ಲ, ಬಟ್ ಏನೂ ಮಾಡೋಕ್ಕಾಗಲ್ಲ, ಮಕ್ಕಳು ಇದು ಕಾರ್ಯಕ್ರಮನ ಮಾಡಲೇಬೇಕು, ಮಾಡ್ತಾರೆ. ಈ ಥರ ಮುದ್ರೆ ಬೀಳಲಿಲ್ಲ ಅಂದರೆ ಮತ್ತು ಮುದ್ರೆನ ಹಾಕಿಸ್ಲಿಲ್ಲ ಅಂದರೆ ಕೆಲವು ಜನ ಬೈಬೇಕಾದ್ರೆ ಹೇಳ್ತಾರೆ, ಮುದ್ರೆ ಇಲ್ಲದೆ ಇರೋನು, ಮುದ್ರೆ ಬೀಳಲಾರ್ದವನು ಅಂತೆಲ್ಲ ರೇಗಿಸ್ತಾ ಇರ್ತಾರೆ, ಬೈತಾ ಇರ್ತಾರೆ. ಹಾಗಾಗಿ ನಮ್ಮ ಕಡೆ ಈ ಮುದ್ರೆನೇ ಹಾಕಿಸ್ಲೇಬೇಕು ಮದುವೆಕಿನ್ನ ಮುಂಚೆ. ಮತ್ತು ಇದನ್ನು ಎಲ್ಲರೂ ಎಲ್ಲ ಮನೆ ತಂದವರು ಹಾಕಿಸ್ತಾರೆ ಅಂತ ಏನೂ ಇಲ್ಲ. ಹಿಂದೆಯಿಂದ ಏನು ನಡ್ಕೊಂಬಂದಿರ್ತಾರಲ್ಲ ಅಂಥವ್ರು ಮಾತ್ರ ಈ ಕಾರ್ಯಕ್ರಮನ ನಡೆಸ್ಕೊಂಡು ಹೋಗ್ತಾರೆ. ಸಪೋಸ್ ನನ್ನ ತವ್ರ ಮನೇಲಿ ಯಾವುದೇ ಥರ ಕಾರ್ಯಕ್ರಮ ಇಲ್ಲ, ಈ ಥರ ಮುದ್ರೆ ಹಾಕ್ಸೋದಾಗಿರ್ಬೋದು, ಹೂವಿನ ಮುದ್ರೆ ಆಗಿರ್ಬೋದು, ಯಾವುದೂ ಇಲ್ಲ. ಬಟ್ ನಮ್ಮ ಅಕ್ಕ ಅವರ ಗಂಡನ ಮನೇಲೂ ಇದೆ, ಬಟ್ ಈ ಥರ ಗಟ್ಟಿ ಮುದ್ರೆ ಅಲ್ಲ, ಅವ್ರದ್ದು ಒಂಥರ ಬೇರೆ ಮುದ್ರೆ. ಮತ್ತು ಇದೇ ನಮ್ಮ ಮನೆತನದಲ್ಲೇ ನಮ್ಮ ಅಜ್ಜಿಯವ್ರು ಅಂದರೆ ನಮ್ಮ ತಾಯಿಯವರ ತವ್ರ ಮನೇಲಿ ಹೂವಿನ ಮುದ್ರೆ ಇದೆ. ಸೊ ನನ್ನ ಗಂಡನ ಮನೇಲಿ ಗಟ್ಟಿ ಮುದ್ರೆ ಇದೆ. ಹಾಗೆ ಕೆಲವೊಂದು ಮನೇಲಿ ಕೆಲವೊಂದು ಮುದ್ರೆಗಳಿದ್ದಾವೆ, ಕೆಲವೊಂದು ಮನೇಲಿ ಅದು ಕೂಡ ಇಲ್ಲ. ಅಂದರೆ ನನ್ನ ತವ್ರ ಮನೇಲಿ ಈ ಥರ ಯಾವುದೇ ಕಾರ್ಯಕ್ರಮಗಳ್ನು ಮಾಡೋದೇ ಇಲ್ಲ, ಡೈರೆಕ್ಟಾಗಿ ಮದುವೆ ಮಾಡಿಬಿಡ್ತಾರೆ. ಹಾಗಾಗಿ ಕೆಲವೊಬ್ಬರಿಗೆ ಕೆಲವೊಂದು ಥರ ಏನು ಹೇಳ್ತೀವಿ, ಮನೆತನದಿಂದ ಬಂದಿರೋಂಥ ಕೆಲವೊಂದು ಕ್ರಮಗಳು ಇದ್ದೇ ಇರುತ್ತೆ, ಆಚರಣೆಗಳು, ಅದನ್ನೆಲ್ಲ ಅವ್ರು ಫಾಲೋ ಮಾಡಲೇಬೇಕು. ಹಾಗೆ ಇಲ್ಲೆಲ್ಲ ಫಂಕ್ಷನ್ ಮುಗಿಸ್ಕೊಂಡು ನಾವು ರಿಟರ್ನು ಮನೆಗೆ ಹೋದ್ವಿ. ಸುಮಾರು 12:30 1 ಗಂಟೆ ಆಗೋಗಿತ್ತು ನಾವು ಅಲ್ಲಿಂದ ಬರೋಷ್ಟೊತ್ತಿಗೆ. ಬಂದು ಊಟನೆಲ್ಲ ಮುಗಿಸ್ಕೊಂಡು ರಿಟರ್ನ್ ನಮ್ಮ ಮನೆಗೆ ಬಂದು ಮತ್ತೆ ಡ್ರೆಸ್ ಚೇಂಜ್ ಮಾಡಿ ಮತ್ತೆ ಹೋಗ್ತಾ ಇದ್ವಿ ನಾವು ಅಲ್ಲಿಗೆ. ನೋಡ್ತಾ ಇರ್ಬೋದು, 3 ಗಂಟೆ ಆಗೋಗಿತ್ತು. ನಮ್ಮ ಆಂಟಿಯವರು ದೇವಸ್ಥಾನಕ್ಕೆ ಬಂದಿರಲಿಲ್ಲ, ಅವರು ಮನೆ ಹತ್ರನೇ ಬಂದಿದ್ದರು. ಅಲ್ಲೆಲ್ಲ ಊಟ ಮುಗಿಸ್ಕೊಂಡು ಸೀದಾ ನಮ್ಮ ಮನೆಗೆ ಬಂದಿದ್ವಿ. ಸೊ ಇವಾಗ ಒಂದು ಸ್ವಲ್ಪ ಏನಾದರೂ ಕೆಲಸ ಇದ್ದರೆ ಮಾಡಿಕೊಟ್ರಾಯ್ತು ಅಂತೇಳಿ ರಿಟರ್ನು ನಾನು ಡ್ರೆಸ್ ಚೇಂಜ್ ಮಾಡಿ ಅಲ್ಲಿಗೆ ಹೋಗಿ ಡ್ರೆಸ್ ಅಲ್ಲೆಲ್ಲ ಕೆಲಸ ಮುಗಿಸ್ಕೊಂಡು ರಿಟರ್ನ್ ಮನೆಗೆ ಬಂದೆ. ಸೊ ಮನೆಗೆ ಬರೋಷ್ಟೊತ್ತಿಗೆ ಟೈಮ್ ನೋಡ್ತಾ ಇರ್ಬೋದು ನೀವು, 4:30 ಆಗೋಗ್ಬಿಟ್ಟಿತ್ತು. ಹಾಗೆ ಫ್ರೆಂಡ್ಸ್, ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆನೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನೋಡೋರಾದರೆ ಈ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ, ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.